ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ನ್ಯಾಯಾಲಯಗಳಲ್ಲಿ ಕರ್ನಾಟಕದಲ್ಲಿ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದ ನ್ಯಾಯಾಲಯಗಳಲ್ಲಿ ಕನ್ನಡ ಎಲ್ಲೂ ಅನುಷ್ಠಾನ ಸರಿಯಾಗಿ ಆಗ್ತಾ ಇಲ್ಲ. ನಮ್ಮ ಕನ್ನಡ ಧರ್ಮದ ಭಾಷೆ, ಕನ್ನಡ ದೇಶದ ಭಾಷೆ ಅನುಷ್ಠಾನ ಸರಿಯಾಗಿ ಎಲ್ಲೂ ಆಗ್ತಾ ಇಲ್ಲ. ತಮಿಳುನಾಡಲ್ಲಿ ನ್ಯಾಯಾಲಯಗಳು ತಮಿಳು ಉಪಯೋಗಿಸ್ತಾರೆ, ಕೇರಳದಲ್ಲಿ ನ್ಯಾಯಾಲಯಗಳು ಮಲಯಾಳಿ ಉಪಯೋಗಿಸ್ತಾರೆ. ಆದ್ರೆ ಅಲ್ಲಿರೋ ವಕೀಲರಿಗೆ ಬದ್ಧತೆ, ತಮಿಳುನಾಡಲ್ಲಿರೋ ವಕೀಲರಿಗಿರೋ ಬದ್ಧತೆ, ಕೇರಳದಲ್ಲಿರುವ ಮಲಯಾಳಿಗಳಿಗಿರೋ ಬದ್ಧತೆ, ಆ ವಕೀಲರಿಗೆ ಬದ್ಧತೆ ನಮ್ಮ ಕರ್ನಾಟಕದಲ್ಲಿರೋ ವಕೀಲರಿಗೆ ಯಾಕಿಲ್ಲ? ವಕೀಲರು ಇದ್ರ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ? ಈ ಕನ್ನಡ ದೇಶೋತ್ಸವ ದಿನ ಬಂದ ಸಾಕು ಬಾವುಟ ಹಾಕೋಬಿಡ್ತೀರಾ, ಬಾವುಟ ಹಾಕೊಂಡು ಎಲ್ಲವೂ ಶುಭಾಶಯ ಕೋರ್ತೀರಾ. ಆದ್ರೆ ನ್ಯಾಯಾಲಯದಲ್ಲಿ ಕನ್ನಡ ಅನುಷ್ಠಾನ ಯಾಕೆ ಗೊಳಿಸ್ತಾ ಇಲ್ಲ? ಕನ್ನಡದಲ್ಲಿ ಯಾಕೆ ಕಡತಗಳು ತಯಾರು ಮಾಡ್ತಾ ಇಲ್ಲ ನೀವು ವಕೀಲರು? ಮತ್ತೆ ಕನ್ನಡದಲ್ಲಿ ವಿಚಾರಣೆಗಳು ಮಾಡಕ್ಕೆ ಕೆಲವರು ನ್ಯಾಯಾಧೀಶರು ಕನ್ನಡ ಬಿಟ್ಟು ಇಂಗ್ಲಿಷ್ ಅಲ್ಲೇ ಮಾಡ್ತಾ ಇದ್ದಾರೆ. ನೀವ್ ಯಾಕೆ ವಕೀಲರ ಸಂಘದ ಆಗಿರ್ಬೋದು, ಬೆಂಗಳೂರು ವಕೀಲರ ಸಂಘ ಆಗಿರ್ಬೋದು, ಕರ್ನಾಟಕ ವಕೀಲರ ಸಂಘ ಯಾಕೆ ನೀವು ಪ್ರಯತ್ನ ಮಾಡ್ತಾ ಇಲ್ಲ? ಇನ್ನು ನಿಮ್ಮ ಸೇವೆ ಕರ್ನಾಟಕಕ್ಕೆ ಏನಿದೆ? ನಿಮ್ ಕೊಡುಗೆ ಏನು ಕರ್ನಾಟಕದ ಕನ್ನಡ ಬಂಧುಗಳಿಗೆ? ಇನ್ಯಾವ ರೀತಿ ಕೊಡುಗೆ ಇದೆ ನಿಮಗೆ? ನನ್ನ ಸಮಸ್ತ ಕರ್ನಾಟಕದಲ್ಲಿರುವ ಎಲ್ಲ ವಕೀಲ ಮಿತ್ರರಿಗೆ ಕೇಳ್ತಾ ಇದ್ದೀನಿ, ನಮ್ಮ ಕನ್ನಡ ದೇಶ ಪಕ್ಷದಿಂದ ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ಈ ಪ್ರಶ್ನೆ ಮಾಡ್ತಾ ಇದೀವಿ. ಇನ್ನೇನ್ ಮಾಡ್ತೀರಾ ನೀವು? ನಮ್ಗಂತೂ ಗೊತ್ತಾಗ್ತಾ ಇಲ್ಲ. ಬೆಂಗಳೂರು ವಕೀಲರ ಸಂಘ ದೊಡ್ಡ ಸಂಘ ಇದೆ, ಕರ್ನಾಟಕ ವಕೀಲರ ಸಂಘ ಇಡೀ ಕರ್ನಾಟಕ ಸಂಬಂಧಪಟ್ಟಂಗಿದೆ. ಇಷ್ಟು ಇಂತ ಇದ್ದೂ ನೀವ್ ಯಾಕೆ ತರಬೇತಿ ಕೊಡ್ತಾ ಇಲ್ಲ? ಕನ್ನಡ ಅನುಷ್ಠಾನಗೊಳಿಸಕ್ಕೆ ನೀವು ಯಾಕೆ ಪ್ರಯತ್ನ ಮಾಡ್ತಾ ಇಲ್ಲ? ಇನ್ನೇನ್ ನ್ಯಾಯ ಕೊಡ್ತೀರಿ ಸಾಮಾನ್ಯ ದೂರುದಾರರಿಗೆ, ಪ್ರಕರಣ ಹಾಕಿರುವಂತಹವ್ರಿಗೆ, ನ್ಯಾಯ ಬಯಸಿ ಬರುವಂತಹ ಜನರಿಗೆ ಯಾವ ರೀತಿ ನ್ಯಾಯ ಕೊಡಿಸ್ತೀರ ನೀವು? ಇಲ್ಲಿ ಕನ್ನಡಕ್ಕೋಸ್ಕರ ನ್ಯಾಯ ಕೊಡಿಸ್ತಾ ಇಲ್ಲ ನೀವು. ಅದು ನೀವು ಹುಟ್ಟಿದ ಭಾಷೆ, ನಿಮ್ ಧರ್ಮದ ಭಾಷೆ, ನಿಮ್ ದೇವ ಭಾಷೆ, ದೈವ ಭಾಷೆ, ನಿಮ್ಮ ರಾಷ್ಟ್ರ ಭಾಷೆ ಕನ್ನಡಕ್ಕೆ ಸರಿಯಾಗಿ ನ್ಯಾಯ ಕೊಡಿಸ್ತಾ ಇಲ್ಲ ಅಂದ್ರೆ ಇನ್ನು ಜನಸಾಮಾನ್ಯರಿಗೆ ಏನ್ ನ್ಯಾಯ ಕೊಡ್ತೀರಾ ಸ್ವಾಮಿ? ನಾವು ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಯಾರು ಕಿರಿಯ ನ್ಯಾಯಾಲಯ, ತಾಲೂಕು ನ್ಯಾಯಾಲಯದಿಂದ ಹಿಡಿದು ಜಿಲ್ಲಾ ನ್ಯಾಯಾಲಯದಿಂದ ಹಿಡಿದು ಉಚ್ಚ ನ್ಯಾಯಾಲಯದವರೆಗೂ ಯಾರು ಕನ್ನಡದಲ್ಲಿ ಕಡತ ಎಲ್ಲ ಸಿದ್ಧತೆ ಮಾಡಿ ಕನ್ನಡದಲ್ಲೇ ವಾದ ಮಾಡಿ ಪ್ರತಿಯೊಂದು ಯಾರು ಮಾಡ್ತಾರೋ ಅವ್ರಿಗೆ ವರ್ಷಕ್ಕೊಂದ್ ಒಮ್ಮೆ ಲಕ್ಷ ಲಕ್ಷ, ಒಂದೊಂದು ವಕೀಲರಿಗೂ ಲಕ್ಷ ಲಕ್ಷ ರೂಪಾಯಿ ಬಹುಮಾನ ವಿತರಣೆ ಮಾಡಬೇಕು, ಉಡುಗೊರೆ ಕೊಡ್ಬೇಕು, ಪ್ರೋತ್ಸಾಹಧನ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಪ್ರೋತ್ಸಾಹಧನ ಕೊಟ್ಟು ಕನ್ನಡ ನ್ಯಾಯಾಲಯದಲ್ಲಿ ಕನ್ನಡ ಅನುಷ್ಠಾನಗೊಳಿಸೋದಕ್ಕೆ ಕ್ರಮ ತೆಗೆದುಕೊಳ್ಬೇಕಂತ ಹೇಳ್ಬಿಟ್ಟು ನಾವು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಳ್ತೇವೆ. ಹಾಗೂ ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡ ಅಂದ್ರೆ ಅಸಡ್ಡೆ ಪಡುವಂತ ಕೆಲವು ವಕೀಲರು ಇದ್ದಾರೆ. ನಾವು ಕೆಲವು ವಕೀಲರು ಕಂಡಿದ್ದೀವಿ. ಕನ್ನಡ ಅಂದ್ರೆ ಉರ್ಕೊಳ್ಳೋ ವಕೀಲರು ನಾವು ನೋಡಿದೀವಿ. ಎಲ್ಲ ವಕೀಲರಿಗೂ ಆಗಲ್ಲ ಅಂತ ವಕೀಲರು ನಾವು ಖಂಡನೆ ಮಾಡ್ತಾ ಇದ್ದೀವಿ. ಮತ್ತೆ ಸಮಸ್ತ ಕನ್ನಡ ಬಂಧು ಪರವಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಈ ಬೆಂಗಳೂರು ವಕೀಲರ ಸಂಘ ಆಗಿರ್ಬೋದು ಅಥವಾ ಇಡೀ ಕರ್ನಾಟಕದ ವಕೀಲರ ಸಂಘದ ಎಲ್ಲಾ ವಕೀಲರು ದಯವಿಟ್ಟು ನ್ಯಾಯಾಲಯದಲ್ಲಿ ಎಲ್ಲ ಸಂಪೂರ್ಣ ಕನ್ನಡದಲ್ಲೇ ಅನುಷ್ಠಾನಗೊಳಿಸಿ, ಕನ್ನಡದಲ್ಲೇ ಕಡತ ಸಿದ್ಧತೆ ಮಾಡಿ, ಕನ್ನಡ ಅನುಷ್ಠಾನಗೊಳಿಸಿ, ಕನ್ನಡ ಬಳಸಿ ದೇಶ ಉಳಿಸ್ಬೇಕಂತ ಹೇಳ್ಬಿಟ್ಟು ಸಮಸ್ತ ವಕೀಲರಲ್ಲಿ ಹಾಗೂ ಇದನ್ನು ಅನುಷ್ಠಾನಗೊಳಿಸಕ್ಕೆ ಕ್ರಮ ತೆಗೆದುಕೊಳ್ಬೇಕಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಕ್ರಮ ತಗೊಂತಾರೆ ಒಂದು ವಿಶ್ವಾಸ ಇರುತ್ತೆ. ವಿಶ್ವಾಸದಿಂದ ಹೇಳ್ತಾ ಇದೀವಿ. ನಂಬಿಕೆ ಇದೆ. ವಕೀಲರು ಈ ರೀತಿ ಇದನ್ನ ನೋಡ್ಬಿಟ್ಟು ಖಂಡಿತ ಕ್ರಮ ತಗೊಂತಾರೆ, ಕನ್ನಡ ಅನುಷ್ಠಾನಗೊಳಿಸ್ತಾರೆ ಅಂತ ಭರವಸೆ ಮೇಲೆ ನಮ್ಮ ಮಾತುಗಳು ಮುಗಿಸ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.